State legislature. ಏ ಬಿಡಪ್ಪಲ್ಲಿ, ಸ್ಟೇಟ್ ಲೆಜಿಸ್ಲೇಚರ್ ಮತ್ತೆ ಕ್ಯಾಬಿನೆಟ್ ಮಿನಿಸ್ಟರ್ಗಳು ಇದರಲ್ಲಿ ಇದ್ದಾರೆ ಅಂತ ಸಿದ್ದರಾಮಯ್ಯನವರೇ ನೋಟಿಸ್ ಕೊಟ್ಟಿದ್ದಾರೆ. ಇದು ಚರ್ಚೆ ಮಾಡ್ಲಿಕ್ಕೆ ಆಗೋದಿಲ್ಲ ಸರ್. ನೀವು ಬೇರೆ ಮೋಷನಲ್ಲಿ ಅಲೋ ಮಾಡಿದ್ರೆ ನಮ್ಮ ತಕರಾರಿಲ್ಲ. ಎರಡನೇದು sir, this is not a single issue. ಈಗಾಗಲೇ ತನಿಖೆಗಳಿದೆ, ಕೋರ್ಟಲ್ಲಿದೆ, ಯಾವ ಕೋರ್ಟಲ್ಲಿದೆ ಏನಿದೆ ನಾವು ತರಿಸ್ಕೊಡ್ತೀವಿ ಮಧ್ಯಾಹ್ನ. ಬಟ್ ಇವತ್ತಿಗಿಂತ ಹಿಂದಿಂದನೂ ಆಗಲೇ ರಿವೀಲ್ ಆಗ್ಬಿಟ್ಟಿದೆ ಸ್ಟೇಟಲ್ಲಿ, ಹಿಂದೆನೂ ಆಗಿತ್ತು ಈ ಕೃತ್ಯ ಅಂತೇಳಿ ತನಿಖೆಗೆ ಆದೇಶಗಳಾಗಿದ್ದಾವೆ. ಇದನ್ನೆಲ್ಲ ವ್ಯಾಪಕವಾಗಿ ಚರ್ಚೆ ಮಾಡಲಿಕ್ಕೆ ಈ ಕಡೆ ಸದಸ್ಯರಿಗೂ ಬಹಳಷ್ಟು ಮಾಹಿತಿ ಇದೆ, ಆಸಕ್ತಿ ಇದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ನಿಯಮ ಬಿಟ್ಟು ಬೇರೆ ನಿಯಮದ ಕೆಳಗಡೆ ಚರ್ಚೆಗೆ ತಗೊಂಡ್ರೆ ನಾವು ಏನೇನಾಗಿದೆ, ಎಷ್ಟನೇ ಇಸ್ವಿಯಿಂದ ಆಗಿದೆ, ಎಲ್ಲೆಲ್ಲಾಗಿದೆ ಅಂತ ರಾಜ್ಯದಲ್ಲಿ ಬೆಳಕು ಚೆಲ್ಲಕ್ಕೆ ಅನುಕೂಲ ಆಗುತ್ತೆ. ಇದನ್ನ ದಯಮಾಡಿ ಚರ್ಚೆಗೆ ತಗೊಳ್ಳಿ ಸರ್. ನಾವು we demand this has to be discussed, but not under adjournment motion, some other rules. ನೀವು ಬೇರೆ ರೂಲ್ಸ್ ಅಲ್ಲಿ ತಗೊಳ್ಳಿ, ನಾವು ತಯಾರಾಗಿದ್ದೀವಿ, ನಾವು ಇರೋ ಮಾಹಿತಿ ಕೊಡ್ತೀವಿ, ಯಾವಾಗಾಯ್ತು ಏನಾಯ್ತು. ಈ ಸರ್ಕಾರ they must appreciate, we have found it out. ಅವರೆಲ್ಲ ನಮ್ಮ ಹೋಮ್ ಮಿನಿಸ್ಟರ್ ಆಕ್ಷನ್ ತಗೊಂಡಿದ್ದು, ನಮ್ಮ ಹೋಮ್ ಮಿನಿಸ್ಟರ್ ಆರ್ಡರ್ ಮಾಡಿದ್ದು, ನಮ್ಮ ಹೋಮ್ ಮಿನಿಸ್ಟರ್ ಆಗ್ಬಾರ್ದಾಗಿತ್ತು ಅಂತ ಹೇಳಿರೋದು ಅವರೆಲ್ಲ. ನಾವು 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 ಇಂಪಾರ್ಟೆಂಟ್ ಪೊಲೀಸ್ ಆಫೀಸರ್ಸ್ ಮೇಲೆ ಆಕ್ಷನ್ ತಗೊಂಡಿರೋದು, ನಾವು A D G P level police officer ಮೇಲೆ ಆಕ್ಷನ್ ತಗೊಂಡಿರೋದು. ನೀವೇನ್ ಮಾಡ್ಲಿಲ್ಲ, ನಾವು ಜೈಲಿಗೆ ಕಳ್ಸಿರೋರು ನಾವು ಸರ್, ಅವರಲ್ಲ. We have done all this. ಅವ್ರೇನ್ ಮಾಡಿದ್ದಾರೆ?
ಹೇಳ್ತಾ ಇದ್ದಾರೆ ಕೇಳ.
ಆಯ್ತಲ್ಲ ಈಗ ಸಭಾಧ್ಯಕ್ಷರೇ,
ಅವ್ರೇ ನೀವು
ಯಾವ ರೀತಿ ಉತ್ತರ
ರಾಜಕೀಯ ಭಾಷಣ ಮಾಡಿದ್ರೆ
ರೂಲ್ ಸಿಕ್ಸ್ಟಿ ಕೆಳಗಡೆ ಯಾವ ಕಾರಣಕ್ಕೂ ತಗೋಕೂಡ್ದು.
ಯಾವ ರೀತಿ ಉತ್ತರ
ರಾಜಕೀಯ ಭಾಷಣ ರಾಜಕೀಯ ಭಾಷಣಕ್ಕೆ ಉತ್ತರ ಕೊಡೋಕೆ ನಮ್ಗೆ ಶಕ್ತಿ ಇದೆ.
ರೂಲ್ ಸಿಕ್ಸ್ಟಿ ಕೆಳಗಡೆ ಯಾವ ಕಾರಣಕ್ಕೂ ತಗೋಕೂಡ್ದು.
ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ರೆ
ಈಗ ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ರಾಜಕೀಯ ಭಾಷಣ ಮಾಡೋದು ಬೇಕಾಗಿಲ್ಲ ಇದರಲ್ಲಿ. ರಾಜಕೀಯ ಭಾಷಣ ಮಾಡಿದ್ರೆ ನಮಗೂ ರಾಜಕೀಯ ಭಾಷಣ ಮಾಡಕ್ ಬರ್ತದೆ. We are also capable. ನಮಗೂ ಈ ಈ ಸದನದಲ್ಲಿ ನಲವತ್ತು ವರ್ಷ ನಲವತ್ತು ವರ್ಷ ಅದಕ್ಕ ನಲವತ್ತು ವರ್ಷದಿಂದ ಇದ್ದೀವಿ ಇಲ್ಲಿ ನಾವು.
ಕೂತ್ಕೊ ಸಭಾದಲ್ಲಿ ನೋಡಿ ಈಗ ನೋಡಿ, ನೀವು ನಮ್ಗೆ ಹೇಳ್ತೀರ, ಆಗ ಅವ್ರಿಗೆ ಹೇಳಿ ಹೇಳ್ತಾರೆ.
ಏ ಕೂಡ್ರಿ, ನೀವು ಕೂಡ್ರಿ. ಅಶ್ವತ್ಥನಾರಾಯಣ, ನಿಮ್ಗೆ ಮದ್ ಮಧ್ಯೆ ಯಾಕೆ ಅಂತ ಹೇಳ್ತೀರಿ? ಕೂತ್ಕೊಳ್ರಿ ಅಶ್ವತ್ಥನಾರಾಯಣ, ಕೂಡ್ರಿ.
ಸರಿಯಪ್ಪ, ನಾವು ನೀವು ಯಾಕೆ ಮಾತಾಡ್ಬತ್ತೆ ಅವ್ರು ಹೇಳಿ ಸ್ವಲ್ಪ ಅವ್ರ ಮಂತ್ರಿ, ಒಂದು ಮಂತ್ರಿ ಆಗಿ ಈ ರೀತಿ ಮಾತಾಡಿದ ಹೇಗೆ?
ನೀವೇ ಸಂಬಂಧಪಟ್ಟ ಮಂತ್ರಿನಾ?
ಇನ್ವಾಲ್ವ್ ಮಂತ್ರಿ.
ನೀವೇನ್ ಮಂತ್ರಿ ಅಲ್ಲ. ಕೂ ಅವ್ರು ಹೇಳಿದ್ದಾರೆ, ಕೂತ್ಕೊಳ್ಳಿ. ಅವ್ರು ಹೇಳಿದ್ದಾರೆ, parliamentary affairs minister, law minister ಹೇಳಿದ್ದಾರೆ.
ಮಾತಾಡ್ತಾ ಇದೀವಿ, ನೀವು ರಾಜಕೀಯ ಭಾಷಣ ಮಾಡ್ತೀರಾ ಅಂತ ಹೇಳ್ತಾ ಇದೀವಿ.
I will reply, I will reply. Please sit down, please sit down, please sit down. ಮಾನ್ಯ ಅಧ್ಯಕ್ಷರೇ, ರಾಜಕೀಯ ಭಾಷಣ ಮಾಡಕ್ಕೆ ನಮಗೂ ಬರ್ತದೆ. ಇದು ರಾಜಕೀಯ ವೇದಿಕೆ ಅಲ್ಲ. ಇಲ್ಲಿ ಜನರ ಸಮಸ್ಯೆ ಚರ್ಚೆ ಮಾಡ್ಲಿಕ್ಕೋಸ್ಕರ ಇರ್ತಕ್ಕಂಥ ವೇದಿಕೆ. ನಾನು ಇವತ್ತು ಒಂದು ಸ್ಪೆಸಿಫಿಕ್ ಇಶ್ಯೂ, ಜನರಿಗೆ ಸಂಬಂಧಪಟ್ಟಂತ ಇಶ್ಯೂ, ಮಹತ್ವದ ಜರೂರ್ ಇರ್ತಕ್ಕಂಥ ಇಶ್ಯೂ. ಇವ್ರೇನ್ ಹೇಳ್ತಾರೆ, ಇದು ರೀಸೆಂಟ್ ಅಕರೆನ್ಸ್ ಅಲ್ಲ ಅಂತ ಹೇಳ್ತಾರೆ. ಇದಾದ್ಮೇಲೆ ಇದೇ ಮೊದಲನೇ ಸದನ ನಾವು ಸೇರ್ತಾ ಸೇರಿರೋದು, ನಂಬರ್ ಒನ್.
ಅಕಾರ್ಡಿ ಸಿ ಈಗ ಸದನ ಸೇರೋದ್ರಿಂದ it's A recent occurrence. ಏನ್ ಅದು ಹೇಳಿದಾರ?
ಅರವತ್ತೊಂಬತ್ತಕ್ಕೆ ನೋಟ್ ಮಾಡ್ಕೊಡ್ಬೇಕು.
ಇದರಲ್ಲಿ ಶೆಕ್ಟರ್ ಅಂಡ್ ಕೌಲ್ನಲ್ಲಿ ಹೇಳಿದಾರ ಹಂಗಂತ? ಏನ್ ಹೇಳಿದ್ದಾರೆ ಇಲ್ಲಿ? ಏನ್ ಹೇಳಿದ್ದಾರೆ ಶೆಕ್ಟರ್ ಕೌಲ್ನಲ್ಲಿ? ಮಾನ್ಯ ಅಧ್ಯಕ್ಷರೇ, ನಾನು ಓದ್ತೀನಿ, ಅವ್ರು ಓದಿದ್ದೆ ನಾನು ಓದ್ತೀನಿ.
ಇಲ್ಲಿ ಇದೆ.
ಏನ್ ಹೇಳಿದ್ದಾರೆ? Not more than one such motion shall be made at the same sitting ಅಂತ ಹೇಳಿದ್ದಾರೆ. ಇದು ಒಂದು ಕಂಡೀಷನ್. ಇದೇನು ಇವತ್ತು ಈ ಸಿಟ್ಟಿಂಗ್ನಲ್ಲಿ ಮಾಡಿಲ್ಲ ನಾವು ಇದನ್ನ? Number one. Number two, not more than one matter can be discuss on the on the same motion. ಅದು ಇಲ್ಲ.
ನೀವು ಬೆಳಗ್ಗೆ ತೋರಿಸಿದ್ರಲ್ಲ, ಅದು ಯಾವ್ದಿದು?
The debate on an adjournment motion when admitted should be strictly restricted to the specific matter mentioned in the motion.
ಇದು ಯಾವುದು ಇದು? ನೀವು ಬೆಳಗ್ಗೆ ಕೆಲವೆಲ್ಲ
ಇದು ಅಡ್ಮಿಟ್ ಆದ್ಮೇಲೆ. Number three, the motion should be restricted to specific matter of recent occurrence. It's a recent occurrence. Assembly ಕರೆದಿದ್ದೀರ ನೀವು? ಹೋದ್ ಮಾರ್ಚ್ನಲ್ಲಿ ಅಸೆಂಬ್ಲಿ ಕರೆದಿದ್ದದು ಆರು ತಿಂಗಳು ಮುಗೀತದೆ ಅಂತ ಕರೆದಿದ್ದೀರಿ ಈಗ ಸೆಪ್ಟೆಂಬರ್ನಲ್ಲಿ.
It's an ongoing issue.
It's a ongoing session.
ಅಲ್ಲ, issue is on.
First opportunity ಯಾವ್ದು ಸಿಗ್ತದೆ ಅದ್ರಲ್ಲಿ ರೈಸ್ ಮಾಡಿದೀವಿ ನಾವು, ಈ ಮೋಷನ್ ಮೂವ್ ಮಾಡಿದೀವಿ. ಆಮೇಲೆ ಕೋರ್ಟ್ನಲ್ಲಿ ಈಗಾಗಲೇ ಯಾವ ಕೇಸ್ ಇದೆ ಕೋರ್ಟ್ನಲ್ಲಿ? ಬೇಲ್ ಅಪ್ಲಿಕೇಶನ್ ಹಾಕಿದ್ರು, ರಿಜೆಕ್ಟ್ ಆಗಿದೆ. ಆರ್ ಡಿ ಪಾಟೀಲು ಹಾಕಿರ್ತಕ್ಕಂಥದ್ದು ಎಲ್ಲನೂ ಕೇಸ್ಗಳನ್ನು ಕೂಡ ಒಟ್ಟುಗೂಡಿಸಿ ಒಂದ್ ಕಡೆ ಒಂದ್ ಕೋರ್ಟ್ನಲ್ಲಿ ಮಾಡಿ ಅಂತ ಹೇಳಿದ್ದಾರೆ. ಈ ಎರಡು ಈಗ ಕೇಸು ಕೋರ್ಟ್ನಲ್ಲಿರೋ ಕೇಸ್ಗಳು ಇಲ್ಲಿವರೆಗೆ ಅಡ್ಜರ್ನ್ಮೆಂಟ್ ಮೋಷನ್ ನಲ್ಲಿ ಚರ್ಚೆ ಆಗಿಲ್ವಾ? ಅಲ್ಲ, ನೀವು ನೀವೇ ಮಾಡಿದ್ದೀರಿ. ಅಲ್ಲ, ನೀವಂದ್ರೆ ಹಿಂದೆ ಇದ್ದಂತ ಸರ್ಕಾರ ಮಾಡಿದ್ದಾರೆ. ಅವನು ಎಂತದು ಸುರೇ ಎಂತವನವ ರವಿ, ಡಿ ಕೆ ರವಿ, ಆ ಕೇಸ್ನಲ್ಲಿ ಕೋರ್ಟ್ನಲ್ಲಿತ್ತು, ಚರ್ಚೆ ಆಗ್ಲಿಲ್ವಾ? ಗಣಪತಿ ಕೇಸು ಕೋರ್ಟ್ನಲ್ಲಿತ್ತು, ಚರ್ಚೆ ಆಗ್ಲಿಲ್ವಾ? ಎಷ್ಟು ಸಾರಿ ಗೋಲಿಬಾರ್ಗಳಾಗಿರೋ ಕಡೆ ಚರ್ಚೆ ಆಗಿಲ್ವಾ? ಕೋಮು ಗಲಭೆಗಳಾದಾಗ ಚರ್ಚೆ ಆಗಿಲ್ವಾ? ಅನೇಕ ವಿಚಾರಗಳಲ್ಲಿ ಚರ್ಚೆ ಆಗಿದ್ದಾವೆ, ಕೋರ್ಟ್ನಲ್ಲಿ ಇದ್ರೂ ಕೂಡ ಚರ್ಚೆ ಆಗಿದ್ದಾವೆ. ಓನ್ಲಿ ಥಿಂಗ್ is merit ಮೇಲೆ ಮಾತಾಡಬಾರ್ದು. ಅಟ್ ನಿಮಗೆ ಅಧಿಕಾರ ಇದೆ. ನಾವು ಮೆರಿಟ್ ಮೇಲೆ ಹೋದ್ರೆ ಏ ಮೆರಿಟ್ ಮೇಲೆ ಹೋಗ್ಬಿಡಿಯಪ್ಪ ಅಂತ ಹೇಳಕ್ಕೆ ನಿಮ್ಗೆ ಅಧಿಕಾರ ಇದೆ. ಮೆರಿಟ್ ಮೇಲೆ ಹೋಗಲ್ಲ ನಾವು. Only facts of the case ಇವತ್ತು ಬಹಳ ಇಂಪಾರ್ಟೆಂಟ್ ಇರೋದ್ರಿಂದ ಇದು ಈಗ ಕೌನ್ಸಿಲ್ನಲ್ಲಿ ಉತ್ತರ ಕೊಟ್ಟಿದ್ದಾರೆ ಹೋಮ್ ಮಿನಿಸ್ಟ್ರು. ಏನಂತ ಕೊಟ್ಟಿದ್ದಾರೆ? ಅನೇಕ ಸಾರಿ ಇದರಿಂದ ನೊಂದಂತ ವಿದ್ಯಾರ್ಥಿಗಳು ಪೆಟಿಷನ್ ಕೊಟ್ಟರು ಕೂಡ, ಎ ಡಿ ಜಿ ಪಿ ಅಮೃತ್ ಪಾಲ್ನ ಭೇಟಿಯಾಗಿದ್ರು ಕೂಡ ಏನಂತ ಉತ್ತರ ಕೊಟ್ಟಿದ್ದಾರೆ? ನಮ್ಗೆ ಅಧಿಕಾರಿಗಳು ಉತ್ತರ ಹೇಳಿದ್ದಾರೆ, ಈ ತರದ ಅಕ್ರಮಗಳೇ ನಡೆದಿಲ್ಲ ಅಂತ ನಮ್ಮ ಕೌನ್ಸಿಲ್ ಅಲ್ಲಿ ಉತ್ತರ ಕೊಟ್ಟಿರೋದು. Not A written answer ಅದು, it's unwrit I mean written answer ಅದು, ಓರಲ್ ಆನ್ಸರ್ ಅಲ್ಲ. ಆ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ. ಆಮೇಲೆ ಇವನು ಎಂತವನು ನಮ್ಮ ಯು ಬಿ ವೆಂಕಟೇಶ್ ಅರಳಿ ಆಮೇಲೆ ನಿಮ್ ನಮೋಸಿ ನಿಮ್ ಪಾರ್ಟಿಯವರೇ ಕೇಳಿದ್ದಾರೆ. ಪ್ರಭು ಚವ್ಹಾಣ್ ಪತ್ರ ಬರೆದಿದ್ದಾರೆ, ಪ್ರಭು ಚವ್ಹಾಣ್ ಪತ್ರ ಬರೆದಿದ್ದಾರೆ ಮುಖ್ಯಮಂತ್ರಿಗೆ. In such being the case, ಇದನ್ನ ಚರ್ಚೆ ಮಾಡಲಿಲ್ಲ ಅಂತಂದ್ರೆ ನಮ್ಮ ಹಕ್ಕಿಗೆ, ನಮ್ಮ ಇದರಲ್ಲಿ ಬೇಜವಾಬ್ದಾರಿತನ ಅಲ್ವ ನಮ್ಮದು? ಅವರಿಗೆ ಯಾವ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ ಅವರಿಗೆ ನ್ಯಾಯ ಕೊಡಿಸ್ಬೇಕಾದಂಥ ಜವಾಬ್ದಾರಿ ನಮ್ಮ ಮೇಲೆ ಇಲ್ವಾ? ಇದು ಮಾಡಬೇಕೋ ಬೇಡ? ಅದರಿಂದ ಮಾಧುಸ್ವಾಮಿ ಅವರು ಎಸ್ ಎ ಲಾ ಮಿನಿಸ್ಟರ್ ಅವ್ರು ಎತ್ತಿರ್ತಕ್ಕಂಥ ಪ್ರಶ್ನೆಗಳು ಈ ಕೇಸ್ಗೆ ಅನ್ವಯ ಆಗಲ್ಲ. ಆ ಕಾರಣದಿಂದ ಆ ಕಾರಣದಿಂದ ನೀವು ಇದನ್ನ ಅಡ್ಮಿಟ್ ಮಾಡ್ಬೇಕು. ಅವರ ಆರ್ಗ್ಯುಮೆಂಟ್ ಕೇಳಿದ್ದೀರಿ, ನಮ್ಮ ಆರ್ಗ್ಯುಮೆಂಟ್ ಕೇಳಿದ್ದೀರಿ. Please admit it for the discussion. ನಾವು I will make a commitment. I am not go into the merit of the case.
ಗೊತ್ತಾಯ್ತು ಅಲ್ಲ, ಈ ಸರ್ಕಾರ ಏನೋ ಮಾಧುಸ್ವಾಮಿ ಅವರೇನು ಒಂದ್ ನಿಮಿಷ, ಈಗ ಅವ್ರು ಹೇಳಿದ್ದಾರೆ, ಒಂದ್ ನಿಮಿಷ ಮಾಧುಸ್ವಾಮಿ ಅವ್ರು ಕೇಳಿ
ಮೂಲಭೂತವಾಗಿ ಚರ್ಚೆ ಆಗಬಾರ್ದು ಅನ್ನೋ ಪ್ರಶ್ನೆ ನನ್ನ ಬಾಯಲ್ಲಿ ಬಂದಿಲ್ಲ. ಅಸೆಂಬ್ಲಿನಲ್ಲಿ ಚರ್ಚೆ ಮಾಡಬೇಡಿ, ಇಂಥವೆಲ್ಲ ಚರ್ಚೆಗೆ ತಗೋಬಾರ್ದು, ಎಲ್ಲಾನು ಸ್ಕಾಟ್ ಫ್ರೀ ಮಾಡಿ ಅಂತ ಹೇಳೋ ಸ್ಥಿತಿಗೆ ಏನು ಸರ್ಕಾರ ಇಳಿದಿಲ್ಲ. ನಿಯಮಗಳಿದೆ. ತಾವು ನಾನು ನಿಮ್ ನಿಮ್ ನಿಮಗಿರೋ ಪ್ರಾವಿಷನ್ನು ನಾನು ಹೇಳಿದ್ದೀನಿ. ಬೇರೆ ರೀತಿನಲ್ಲಿ ಚರ್ಚೆ ಆದರೆ ಇಲ್ಲಿರೋ ಬಹುತೇಕ ಸದಸ್ಯರು ಅದರಲ್ಲಿ ಭಾಗಿಯಾಗಲಿಕ್ಕೆ ಕಾರಣ ಆಗುತ್ತೆ, ಅವಕಾಶ ಆಗುತ್ತೆ. ನೀವೇನು ಅಡ್ಜರ್ನ್ಮೆಂಟ್ ಮೋಷನ್ ತಗೊಂಡು ಒಂದೇ ಸೈಡಲ್ಲಿ ಮಾತಾಡೋದ್ರ ಬದಲು ದಯಮಾಡಿ ಇದು ವ್ಯಾಪಕವಾಗಿ ಚರ್ಚೆ ಆಗಲಿ. ಸಿದ್ದರಾಮಯ್ಯ ಪ್ಲೀಸ್, ಬೇಕಾದಷ್ಟು ಚರ್ಚೆ ಆಗಲಿ, ನಾವು ತಕರಾರಿಲ್ಲ.
ಮಾಡ್ಕೊಡ್ತೀನಿ, ಮಾಡಿ ಮಾಡ್ಕೊಂಡು ಆಯ್ತು, ನಾ
ಒಂದ್ ನಿಮಿಷ
ಕನ್ವರ್ಟ್ ಮಾಡಿ ಲಿಸ್ಟ್ ಮಾಡಿ.
ಮಾಡ್ಕೊಡ್ತೀನಿ, ಅದನ್ನ ಹೇಳ್ತೀನಿ
ಒಂದ್ ನಿಮಿಷ ಸರ್, ನಾನು ಮುಗಿಸ್ತೀನಿ.
ಆಯ್ತು, ಯಾಕೆ ಸಮಯ ವ್ಯರ್ಥ ಬೇಡವೇ ಬೇಡ.
ಹೇಳ್ತೀನಿ. ಆಯ್ತು, ಇಷ್ಟು ಮೊದಲೇ ಹೇಳಿದ್ರೆ ನನಗೆ ಬಹಳ ಸರಳ ಆಗಿತ್ತು.
ಅಲ್ಲರೇ, ನಾವು ಚರ್ಚೆ ಬೇಡ ಅಂದಿಲ್ಲ. I am sorry, ನಾನಂತೂ ಅಂದಿಲ್ಲ.
ಓಕೆ ಓಕೆ, ಈಗ ಆಯ್ತು, ನನ್ನ ನನ್ನ ನಾನು ಮಾಡ್ಕೊಡ್ತೀನಿ.
ಅಡ್ಜರ್ನ್ಮೆಂಟ್ ಮೋಷನ್ ಅಲ್ಲಿ ಅಡ್ಜರ್ನ್ಮೆಂಟ್ ಮೋಷನ್ ಅಲ್ಲಿ ಅಟ್ರಾಕ್ಟ್ ಆಗಲ್ಲ, ಚರ್ಚೆ ಆಗ್ಬೇಕು, ವ್ಯಾಪಕವಾಗಿ ಚರ್ಚೆ ಆಗ್ಬೇಕು. ಒಂದ್ ಸಣ್ಣ ತಿದ್ದುಪಡಿ ಕೇಳ್ತೀವಿ, ಈ ರೀತಿ ಆಗಿರೋ ಎಲ್ಲಾ ಹಗರಣಗಳನ್ನು ಚರ್ಚೆ ಮಾಡ್ತೀವಿ ಅಂತ ರೂಲ್ಸ್ ಅಲ್ಲಿ ತನ್ನಿ.
ಓಕೆ, ಅದೇ ಇಲ್ಲ ಇಲ್ಲ ನಾನು
ಆ ಈ ರೀತಿ ಆಗಿರೋ ಎಲ್ಲಾ ಹಗರಣಗಳು
ಆರರಿಂದ ಇವತ್ತಿನವರೆಗೆ ಒಂದು ಕಮಿಷನ್
ಆಯ್ತು,
ನಾವು
ಮಾಡಿ ಎಂಕ್ವೈರಿ ಆಗಲಿ,
ಓಕೆ
ಆಗ್ಲೇ ಈಗ ನಾವು ಮಾಡಿದ್ದೇವೆ,
ಎಲ್ಲ ಎಂಕ್ವೈರಿ ಆಗಲಿ,
ಆಯ್ತಾಯ್ತು, ಒಂದು ನಿಮಿಷ
ನಾವು ಶಿಕ್ಷೆ
ಆಗ್ಲಿ
ಆಯ್ತು,
ಮಾಡಿದ್ದೇವೆ, ನಾವು ಪನಿಷ್ ಮಾಡಿದ್ದೇವೆ.
ಆಗ್ಲಿ ಆಗ್ಲಿ ಆಗ್ಲಿ
ಆಗದೆ ಬರ್ಲಿ ಪನಿಷ್ಮೆಂಟ್, ಬರ್ಲಿ
ಸರ್ಕಾರ ಯಾಕೆ
ಆಗ್ಲಿ.
ಪನಿಷ್ಮೆಂಟ್ ಆಗ್ಲಿ,
ಕಲ್ಕೊಳ್ತಾ ಇದ್ದಾರೆ?
ಎರಡ್ ಸಾವಿರದ ಆರರಿಂದ
ಸರ್ಕಾರ ಯಾಕೆ
ಹಳೆದು ಬರ್ಲಿ,
ಇವತ್ತವರೆಗೆ
ಹೆದರ್ಕೊಳ್ತಾ ಇದ್ದಾರೆ?
ಹಗರು ನಡೆಸಿದನು ಬರ್ಲಿ.
ಏನೇನಾಗಿದಾವೆ ಎಲ್ಲ
ಮಾತಾಡ್ಲಿ,
ನಾವು ನಾವೇ
ಹಗರಣಗಳು ಆಗ್ಲಿ.
ಸುದೀರ್ಘ
ಹೆದರ್ಕೊಳಲ್ಲ
ಹೇಳ್ತೀನಿ ಕೇಳ್ರಿ.
ಚರ್ಚೆ ಆಗ್ಲಿ, ಎಲ್ಲ ಬಹಿರಂಗ ಆಗ್ಲಿ.
sir. We are not scared, we are not scared. ಡಿಬೇಟ್ಗೆ ಅವಕಾಶ ಕೊಡಿ.
ಕನ್ವರ್ಟ್ ಮಾಡೇ ಮಾಡ್ತಾರೆ.
ಈ ಪೊಲೀಸ್ ಪೊಲೀಸ್ ನೇಮಕಾತಿನಲ್ಲಿ ಮಾ ಮೊದಲಿಂದ ಆಗಿರೋ ಎಲ್ಲಾ ಪ್ರಕರಣಗಳು ಚರ್ಚೆಗೆ ಬರ್ಲಿ.
No, we are ready to face. We are ready.
okay, ನಾನು ಹೇಳ್ತೀನಿ.
We I am also for that.
ಆಯ್ತು, ಮಾಡ್ಲಿ, ಎಲ್ಲ ಚರ್ಚೆಗೆ ಬರ್ಲಿ.
ಓಕೆ, ಈಗ ಆಯ್ತು,
Let there be a
ನಾವು
okay
constitution of the judicial commission to
ಈ ಈ ತೀರ್ಮಾನ ಆಯ್ತಲ್ಲ sir, sir
ಆಯ್ತು, okay
look into the matters or irregularities
merit ಅಲ್ಲಲ್ಲ.
Okay
Or corruption matters from two thousand six to this day.
ಸನ್ಮಾನ್ಯ ಅಧ್ಯಕ್ಷರೇ,
Okay ಈಗ ಸ ನಿಮ್ಮ ಆಯ್ತು ಸರ್ಕ್ ಈಗ
yes, we will agree. Two thousand six ಇಂದಲಾರು ಮಾಡಿ, ಟೂ ತೌಸಂಡ್ ತರ್ಟೀನ್ ಇಂದಲಾರು ಮಾಡಿ, ಎಲ್ಲ ಹಗರಣಗಳು ಇಲ್ಲಿ ಬರ್ಲಿ.
ಓಕೆ ಆಯ್ತು, ಈಗ ಆಯ್ತು, ಈಗ ಆಯ್ತು, ನೀವು ಹೇಳಿ ಕೇಳಿದ್ದೇನೆ.
ಎಲ್ಲ ಹಗರಣಗಳು ಟೂ ತೌಸಂಡ್ ತರ್ಟೀನ್ ಇಂದಲೂ ಬರ್ಲಿ, ಇಲ್ಲಿ ಬರ್ಲಿ ಎಲ್ಲ.
ಆಯ್ತ್ರಿ, ಒಂದ್ ನಿಮಿಷ. ಇಲ್ಲ, ಈಗ ಬೇಡ. ಈಗ ನಿಮ್ಮ
ನಾವು we are proud as government, we are proud. ಯಾಕೆಂದ್ರೆ ಹಗರಣ ಆಚೆಗೆ ತಂದಿದ್ದೀವಿ, ಪನಿಷ್ ಮಾಡಿದೀವಿ, ಹೇಳಿದೀವಿ ನಾವು.
ಓಕೆ ಆಯ್ತು, ಕೇಳ್ತೀನಿ ಒಂದೇ ನಿಮಿಷ. ಓಕೆ, ಈಗ ಈಗ ಒಂದ್ ನಿಮಿಷ ಯುಟಿ ಆಯ್ತ್ರಿ, ಅವ್ರು ಒಪ್ಕೊಂಡು. ಈಗ ನಾನು ಸರ್ ಪ್ರತಿಪಕ್ಷದ ಪ್ರತಿಪಕ್ಷದ ನಾಯಕರು ಶ್ರೀಯುತ ಸಿದ್ದರಾಮಯ್ಯನವರು ಯಾವ ನಿಲುವಳಿ ಸೂಚನೆಯನ್ನ ನಿಯಮ ಅರವತ್ತರಡಿಯಲ್ಲಿ ಕೊಟ್ಟಿದ್ದಾರೋ ಅದನ್ನ ಹೇಗೆ ಇದರ ವ್ಯಾಪ್ತಿಯಲ್ಲಿ ಚರ್ಚಿಸಬಹುದು ಅನ್ನೋದ್ರ ಬಗ್ಗೆ ಅವ್ರು ಹೇಳಿದ್ದಾರೆ.
ಹಗರಣ ಮಾಡಿ.
ಸರ್ಕಾರ ಸಹ ತನ್ನ ಸ್ಪಷ್ಟ ನಿಲುವುಗಳನ್ನ ಅವ್ರು ಹೇಳಿದ್ದಾರೆ. ಒಟ್ಟಾರೆ ಇಲ್ಲಿ ಸದನದ ಅಭಿಪ್ರಾಯ ಏನು, ಇದನ್ನು ಚರ್ಚಿಸೋದಕ್ಕೆ ನಾವೆಲ್ಲರೂ ತಯಾರಿದ್ದೀವಿ, ಆದ್ರೆ ಈ ನಿಯಮದಲ್ಲಿ ಬೇಡ ಅನ್ನೋದು ಸರ್ಕಾರ.